ಮುದ್ರಾಡಿದ ಒಂಜಿ ಕಲಾ ಸಂಸ್ಥೆ ಒಂಜಿ ಪ್ರಶಸ್ತಿ ಕೊರ್ದು, ಈ ಊರು ಬರ್ತದೆ ಪ್ರಶಸ್ತಿ ಕೊರ್ದು ಗೌರವ ಮಲ್ತಿನೆಕ್ ಪ್ರಥಮವಾಗಿ ಎನ್ನ ಕೃತಜ್ಞತೆ ಸಣ್ಣದು. ಮುದ್ರಾಡಿಗೆ ಯಾನ್ ಪೋದುತ್ತೆ. ಈ ವಿವೇಕಾನಂದ ಪುರಸ್ಕಾರ ಮುದ್ರಾಡಿಗೆ ಎಂಕ್ ತಿಕ್ಕನಗ ಅಪಗ ಮೋಹನ್ ಆಯ್ತೇನೆ. ಕಲಾ ಸಂಘಟನೆ ಮಾತ್ರ ಅತ್ತ, ಮುದ್ರಾಡಿದ ಊರೇ ಯಾರನ್ನು ಮದಪರೆ ಸಾಧ್ಯ ಇಜ್ಜಿ. ಆದರೆ ಒಂದು ತುಳು ಸಂಸ್ಕೃತಿ ಅవి ಒರಿಪುನ ಕೆಲಸ, ಒಂದು ಕಲಾ ಸಂಘಟನೆ ಬೇತೆ ಬೇತೆ ಕೋಡಿಟ್ಟು ನಾಟಕ ಒಂದೆತ್ತು ನಾಟಕ ಮಲ್ಪಾವು. ಎಲ್ಲೆ ಊರು ಕಾರ್ಕಳ ಅಂಡ ಈತ ಮಾತ್ರ ಒಂದು ಉತ್ಸಾಹ ಆ ವ್ಯಕ್ತಿಗೆ ಇತ್ತು. ಯಾನು ತೂಯಿನ ಅಡೆ ಹೋತೆ ಅಂತ ಮುದ್ರಾಡಿಗೆ. ಇತ್ತೆ ಒಂದು ಯೋಗ ಒಂದು ಏನ ಪ್ರಶಸ್ತಿ ಬರ್ಕೊಂಡು ಹೋಗೋದು, ಅಂಡ ವಿಶ್ವಾಸ ಪೋಪುಜಿ, ಪ್ರೀತಿ ನಷ್ಟ ಆಪುಜಿ. ಈ ಗೌರವ ಎಂಕ್ ಅಂಬಾತನೆ ಮುದ್ರಾಡಿ ಆರ್ನ ಒಂದು ಪ್ರಶಸ್ತಿ ಪನ್ನಗ ಎಂಕ್ ನೆನಪಾಪುಡು. ಈ ಬೊಂಬೈಡ್ ಕೆಲವು ವರ್ಷ ದುಂಬು ನಿಕುಲೆಗ್ ಗೊತ್ತುಕೊಂಡು ಯಕ್ಷಗಾನ ಸಾಹಿತ್ಯ ಸಮ್ಮೇಳನ ಅಂದ್ರೆ 2 ವರ್ಷ ಆವಂತ ಮಸ್ತ್ 10 ಸಮ್ಮೇಳನ ಅಂಚ ಆತ. ಪ್ರತಿ ಸಮ್ಮೇಳನಕ್ಕೂ ಅಂಬಾತನೆ ಅಲ್ಲಿಗೆ ಬರುವಂತೆ. ಆರ್ನ ಪುದರ್ ಕೇಶವ ಶೆಟ್ಟಿಗಾರ್ ಅಂತ, ಅದನ್ನ ಕಾವ್ಯನಾಮ ಅಂಬಾತನೆ. ಬತ್ತಿನಾಥ ಸರ್ತಿ ಯಾರು ಎಂಡ ಪಾತ್ರ ಪ್ರತಿ ಸರ್ತಿ ಮಹಾ ಸಜ್ಜನೆ, ನಿಗರ್ವಿ, ಒಂದು ಅಹಂಕಾರದಾಂತಿನ ಒಂದು ಶಿಕ್ಷಕ, ಟೀಚರ್. ಆಂಡಲ ಒಂಜಿ ತಾಳಮದ್ದಳನ, ಒಂದು ಯಕ್ಷಗಾನನ ಐತ ಮಿತ್ತು ಒಂಜಿ ಅಥಾರಿಟಿಯಿಂದ ನಮ್ಮ ಪತ್ತ ಒಂಜಿ ಅಧಿಕಾರ ಅಧಿಕಾರ ದೀರ್ಘ ಪಾತ್ರದ ಒಂದು ವ್ಯಕ್ತಿತ್ವ ಅಂಬಾತನೆ.
ಮಹಾಸಜ್ಜನೆ ಮಾತ್ರ. ಆರ್ನ ಒಂಜಿ ಸಂಪರ್ಕ ಎಂಕ್ 6 ವರ್ಷ ಇತ್ತಿನೆಟ್ಟಾತ್ರ ಒಂಜಿ ಯೋಗ ಯೋಗ ಎಂಕ್ ನಿಜವಾದ ಒಂಜಿ ಪುಣ್ಯ ಅಂದೆ ಅನೆನ್ನೆ. ಆ ಮನುಷ್ಯನ ಪುದರ್ಡ್ ಎಂಕೊಂಜಿ ಸಂಸ್ಮರಣ ಒಂದು ಪ್ರಶಸ್ತಿ ಈ ಕಲಾ ಸಂಘಟನೆ ಕೊರ್ನವು ದಾನ್ನ ಒಂಜಿ ಭಾಗ್ಯ ಅಂದೆ ಎನ್ನ. ಯಾನ್ ದಿಂಜ ಪಾತೆರ ಪೋಪುಜಿ, ದಾಯೆ ಪಾತೆರ ಗೊತ್ತತ್ತು ನಾಟಕ ತೂಯರಂಡು. ಅಂಡ ಒಂಜಿ ಇತ್ತೆ ಆರ್ನ ಲೆಕ್ಕೊಡು ಪನ್ನಗ ಇತ್ತೆ ಆರು ಒಂಜಿ ತಾಳಮದ್ದಳದ ಅರ್ಥದ ಆಂಡ ಬಾಕಿದಕಲ್ ಲೆಕ್ಕತ್ತ ಆರೊಂಜಿ ಹೊಸ ಸಂಗತಿ ಪನ್ನೆ. ಅದು ಏಪಲ ಪನೇರಂಡು ನಮ್ಮ ಇತ್ತ ಕೆಲವು ಪನ್ಪ ಮೂಲ ಆಕರ ಪನ್ಪ. ಇತ್ತ ಸಂಸ್ಕೃತ ಒಂಜಿ ಕಾವ್ಯ ಮಹಾಭಾರತ ಮೂಲ, ಕುಮಾರವ್ಯಾಸ ಭಾರತ ಐತ ಒಂಜಿ ಆಕರ ಇಜ್ಜಿ ಯಾರೈಕ್ ಹೊಸ ಅರ್ಥ ಕೊರ್ಪೆ. ಒಂಜಿ ಮೂಲ ಪಂಡ ಒಂಜಿ ಕಥೆ, ಆಕರ ಪಂಡ ಅಂಚತ್ತು. ಇತ್ತೆ ಆಕರ ಪಂಡ ಇತ್ತೆ ಮಹಾಭಾರತ ತುಲೆ ಕೃಷ್ಣ ಸಂಧಾನವು ಕೃಷ್ಣ ಬನ್ನಾಗ ಬತ್ತಿ ಬೊಕ್ಕ ಕೌರವೇ ಸಿಂಹಾಸನ ಸಮೇತ ನೆಲಕ್ಕೆ ಬೂರುವೆ ಎಂದು ಉಂಟು ಒಂಜಿ ಸನ್ನಿವೇಶ. ಅವು ಮೂಲೋಡು ಇಜ್ಜಿ, ಅವು ಬೊಕ್ಕದ ರಚನೆ. ಬೊಕ್ಕದ ರಚನೆ ಕೌರವನ ಒಂದು ದುಷ್ಟತನದ ಶಿಕ್ಷೆ. ಅವು ಬೋಡು ಅವು ಪ್ರಸಂಗಕರ್ತರು ಪಂಡ ಜಡ್ಡಲ ಅರ್ಥಧಾರಿಗಳು ಅವನು ಪಂಡೊಂದು ಬರ್ತೆ. ಶಾಕುಂತಲ ನಾಟಕಡು, ಸಂಸ್ಕೃತ ಕಾಳಿದಾಸನ ಶಾಕುಂತಲ ನಾಟಕಡು ಉಂಗುರದ ಪ್ರಸ್ತಾಪ ಇಜ್ಜಿ. ಉಂಗಿಲ, ಶಕುಂತಲನ ಕೈಟು ಉಂಗಿಲ, ದುಷ್ಯಂತ ಉಂಗಿಲ ಪಾಡ್ವೆ. ಆ ಉಂಗಿಲ ತತ್ತುಕೊಂಡ ಮದತ್ ಹೋಗ್ತಾರೆ, ಅವು ತತ್ಕೊಂಡು ಉಂದುಲ ಬೊಕ್ಕ ಆಡೆಡ್, ಅವು ಬೊಕ್ಕ ಆ ಕಾವ್ಯಡು ಸೇರ್ಸಾಯಿನ. ಉಂದೆನ್ ಮಾತ ಅಂಬಾತನಯ ಬಾರಿ ಪೊರ್ಲು ಉಂದೆನ್ ಮಾತ ಪನೊಂದಿತ್ತೆ. ನಾವು ಒಂಜಿ ರಡ್ಡ್ ಶಬ್ದ ಉಂಡು ಯಕ್ಷಗಾನಡು. ಒಂಜಿ ಕಲಾ ಉಚಿತ ಕಲೋಚಿತ, ಕಾಲ ಉಚಿತ ಕಾಲೋಚಿತ. ಕಲಾ ಉಚಿತ ಪಂಡ ಒಂಜಿ ಕಲೆ ಒವ್ವೇ ಆವಡವು ಆ ಕಲೆಗೆ ಒಪ್ಪಿನಂಚಿನ ಕೆಲವು ಸಂಗತಿ ಉಚಿತ ಯೋಗ್ಯ, ಆ ಕಲೆಗೆ ಯೋಗ್ಯವಾದ ಸಂಗತಿಗಳು. ಕಾಲೋಚಿತ ಪಂಡ ಕಲೆ ಇತ್ತಿಲೆಕ್ಕನೆ ಉಪ್ಪುಂಡು, ಕಾಲ ಧರ್ಮದ ಅನುಗುಣವಾದ ಐಟ್ ಮಾರ್ಪಾಡುಲ ಆಪುಂಡು, ಐಟ್ ಬದಲಾವಣೆ ಆಪುಂಡು. ಪಂಡ ಕಲೆ ನಾಶ ಆಪುಂಡು ಅರ್ಥ, ಕಲೆತ ಸ್ವಂತಿಕ ಪೋಪುಂಡು ಅರ್ಥ ಆತ್. ಅವು ಮಲ್ಪೊಡೆ ಏಪಲ ಒಂದು ಯಕ್ಷಗಾನ ಮಲ್ಪೊಡು.